ಡೆಲಿವರಿ ಏನು ಈಗ ಈ ಟ್ರಾಫಿಕಲ್ಲಿ ಇರ್ತಕ್ಕಂಥ ಸಮಸ್ಯೆಗಳಿಗೆ ಒಳ್ಳೇದೇ ತೋರಿಸಿದ್ದಾರೆ. ಅವರು ಸ್ಪೀಡಾಗಿ ಹೋಗೋದಾಗಲಿ ತುಂಬ ಒಳ್ಳೆಯದಾಗಿ ಮಾಡಿದ್ದಾರೆ. ಒಳ್ಳೆಯ ಮೆಸೇಜು ಯುವಕರಿಗೆ. ಟ್ರಾಫಿಕ್ ರೂಲ್ಸ್ ಯಾವ ರೀತಿ ಅವರು ಅರ್ಜೆಂಟಾಗಿ ಹೋಗೋ ಹೊತ್ನ್ಯಾಗ ಯಾವ ಆಕ್ಸಿಡೆಂಟ್ ಆಗುತ್ತೆ, ಒಳ್ಳೆ ಮೆಸೇಜು, ಒಳ್ಳೆ ಯುವಕರಿಗೆ ತುಂಬ ಚೆನ್ನಾಗಿದೆ ಬಂದು ನೋಡೋಕ್ಕೆ. ಒಳ್ಳೆ ಒಂದು ಕಿರಣ್ ನಾರಾಯಣ್ ಫಸ್ಟ್ ಮೂವಿ ಇದ್ರೂ ಒಂದು 10-20 ಮೂವಿ ಎಕ್ಸ್ಪೀರಿಯನ್ಸ್ ಇರೋ ಥರ ಆ್ಯಕ್ಟಿಂಗ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ವಾಕ್ಯ ಒಳ್ಳೇದು.
ಏ ಮುಂದೆ ಬರ, ಮುಂದೆ ಬರ, ಸಿಗಲ್ವಾ?
ಮಾತಾಡು ಬ್ರೋ.
ಮೂವಿ ಸ್ವಲ್ಪ ಸ್ವಲ್ಪ ಈ ಕಡೆ ಬಿಟ್ಬಿಡು.
ಮಾತಾಡ್ ಮಾತಾಡ್.
ಮತ್ತೆ ಮತ್ತೆ ಮಾತಾಡೋಣ ಫಸ್ಟ್.
ನೀ ಏನ್ ಮಾತಾಡಪ್ಪ,
ಈ ಮೂವಿ ತುಂಬ ಆಯ್ತಣ್ಣ, ಸರಿ ಸಾರಿ. ಈ ಮೂವಿ ನೋಡಿದ್ರೆ ತುಂಬ ಚೆನ್ನಾಗಿದೆ.
ಹೊಡಿಬೇಡಿ.
ಸ್ನೇಹಶ್ರೀ ಹೆಸ್ರಿಗೆ ತಕ್ಕಂತೆಯೇ ಹೀರೋ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಈ ಸಿನಿಮಾನ ಮೊದಲನೇದಾಗಿ ಪ್ರತಿಯೊಬ್ಬ ಡೆಲಿವರಿ ಬಾಯ್ಗಾಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಮತ್ತೊಬ್ಬರಿಗೆ ಇವರಿಗೆ ಡೆಡಿಕೇಟ್ ಮಾಡುವಂಥ ಸಿನಿಮಾ. ಇವತ್ತು ನಮ್ಮ ಕರ್ನಾಟಕದಲ್ಲಿ ಇವತ್ತು ಸರ್ಕಾರ ಎಷ್ಟೋ ಜನಕ್ಕೆ ಏನೇನೋ ಫ್ರೀ ಕೊಡ್ತಿದ್ದಾರೆ. ಬಟ್ ಅದೇ ಡೆಲಿವರಿ ಬಾಯ್ಸ್ನ ಎಲ್ಲರೂ ತುಂಬ ನೆಗ್ಲೆಟ ಮಾಡ್ತಿದ್ದಾರೆ, ನೆಗ್ಲೆಟ ನೋಡ್ತಿದ್ದಾರೆ. ಇವತ್ತು 5 ನಿಮಿಷ ಲೇಟ್ ಆದರೆ ಅಮ್ಮನ ಅಕ್ಕನ ಅಂತ ಅವಾಚ್ಯ ಶಬ್ದ ಉಪಯೋಗಿಸ್ತಿದ್ದಾರೆ. ಇವತ್ತು ಡೆಲಿವರಿ ಬಾಯ್ಸ್ ಆಗಿರ್ಬೋದು, ಆಟೋ ಡ್ರೈವರ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ನಮ್ಮ ರಾಜ್ಯಕ್ಕಾಗಲಿ ನಮ್ಮ ದೇಶಕ್ಕಾಗಲಿ ಅವ್ರ ಒಂಥರ ಬೆನ್ನೆಲುಬು ಇದ್ದಂಗೆ. ಯಾರೋ ಒಬ್ರು IT BTಲಿ ಕೆಲಸ ಮಾಡೋ ಅಂಥವ್ರು ನೈಟ್ 12 ಗಂಟೆಗೆ ಬಂದಾಗ ಅವ್ರಿಗೆ ಮಾಡ್ಕೊಂಡು ತಿನ್ನೋಷ್ಟು ಕೂಳು ಇರಲ್ಲ. ಅಂಥದ್ರಲ್ಲಿ ಆರ್ಡ್ರ್ ಮಾಡಿದಾಗ 5-5 ನಿಮಿಷ ಲೇಟಾಗಿ ಬಂದರೂ ಕೂಡ ಅವ್ರಿಗೆ ಬೈಯೋದು, ಹೊಡಿಯೋದು, ಈ ಥರ ತುಂಬ ಅವ್ರ ಮೇಲೆ ಏನಂತಾರೆ ಏನೋ ಹೊಡಿತಾರೆ ಎಷ್ಟೋ ಜನ. ಅಂಥದ್ದನ್ನೆಲ್ಲ ನಿಲ್ಲಿಸ್ಬೇಕು. ಸರ್ಕಾರ ಇದ್ರ ಬಗ್ಗೆ ಏನಾರು ಒಂದು ಕ್ರಮ ತಗೊಳ್ಬೇಕು. ಈ ಸಿನಿಮಾನ ಪ್ರತಿಯೊಬ್ಬರು ಡೆಲಿವರಿ ಬಾಯ್ಸ್ ನೋಡಲೇಬೇಕು ಈ ಸಿನಿಮಾನ.
ಆಮೇಲೆ ಡೆಲಿವರಿ ಬಾಯ್ ಅಂತಂದ್ರೆ ಅವ್ರು ಒಂದೇನೇ ಅಲ್ಲ, ಆಟೋ ಡ್ರೈವರ್ ಆಗಲಿ, ಆಮೇಲೆ ರೈತರು ಕೂಡ ಡೆಡಿಕೇಶನ್ ಮಾಡಿದ್ದಾರೆ. ಯಾಕಂದ್ರೆ ಡೆಲಿವರಿ ಬಾಯ್ ಅಂದ್ರೆ ಅವರು ಹೊಲದಲ್ಲೆಲ್ಲ ಬೆಳೆದ್ಬಿಟ್ಟು ಅದನ್ನೆಲ್ಲ ಮಾರ್ಕೆಟಿಗೆ ತರ್ತಾರೆ. ಆ ಡೆಲಿವರಿ ಬಾಯ್ ಅದನ್ನೆಲ್ಲ ಬೇರೆ ಕಡೆ ಸರ್ವ್ ಮಾಡ್ತಾ ಇರ್ತಾರೆ ಅಂತ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಆಮೇಲೆ ಫ್ರೆಂಡ್ಶಿಪ್ಪಲ್ಲಿ ಯಾರೇ ಆಗಲಿ ಹುಡುಗಿ ಬರಲ್ಲ ಸರ್, ಫ್ರೆಂಡೇ ಬರ್ತಾನೆ. ಅವ್ನು ನೋಡಿ, ಅವ್ನು ಏನೇ ಆಗಿರುತ್ತೆ ಅವ್ನ ಫ್ಯಾಮ್ಲಿನೆಲ್ಲ ಇವನೇ ವಹಿಸ್ಕೊಂಡು ನೋಡ್ತಾನೆ ಫ್ರೆಂಡು. ದಯವಿಟ್ಟು ಹೇಳ್ತೀನಿ, ಇಂಥ ಸಿನಿಮಾಗಳನ್ನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ, ತುಂಬಾ ಚೆನ್ನಾಗಿದೆ ಮೂವಿ.
ಸ್ವಲ್ಪ ಆ ಕಡೆ ದಾರಿ ಬಿಟ್ಬಿಡಿ, ಜಾಗ ಬಿಡಿ ಅಲ್ಲೇ.
ಅಕ್ಕರೆಯ ಸಹೃದಯರೇ, ಈಗಷ್ಟೇ ಸ್ನೇಹರ್ಷಿ ಚಲನಚಿತ್ರವನ್ನು ನೋಡಿದೆ. ಹೊಸ ಪ್ರಯತ್ನ, ಸ್ನೇಹದ ಮಾರ್ಮಿಕವಾಗಿರ್ತಕ್ಕಂಥ ಸಂಬಂಧಗಳು ಇಡೀ ಚಿತ್ರದಲ್ಲಿ ದಾಳಾಗಿ ಕಾಣುತ್ತದೆ. ಯಾವ ಕ್ಷೇತ್ರದಲ್ಲೇ ಆಗಲಿ ಅನ್ಯಾಯಗಳು ಆದಾಗ ಅನ್ಯಾಯವನ್ನು ನಿರ್ಭಯವಾಗಿ ಎದುರಿಸುವ, ಪ್ರತಿಭಟಿಸುವ, ನ್ಯಾಯವನ್ನು ಒದಗಿಸುವ ಕಡೆಗೆ ಇಲ್ಲಿಯ ಕಥಾನಾಯಕ ಪೃಥ್ವಿ ದಾಪುಗಾಲು ಇಟ್ಟು ಅಂಥ ಅನ್ಯಾಯಗಳನ್ನು ಸರಿಪಡಿಸೋದಕ್ಕೆ ಹೋಗಿ ತಾನು ಪೇಜಿಗೆ ಸಿಕ್ಕಿಕೊಂಡ್ರೂ ಕೂಡ, ತಾನು ಕಷ್ಟಕ್ಕೆ ಈಡಾದರೂ ಕೂಡ ತಾನು ಗುರಿ ಮುಟ್ಟೋದ್ರಲ್ಲಿ ಯಶಸ್ಸನ್ನು ಕಾಣ್ತಾನೆ. ಅದನ್ನು, ಆ ಪಾತ್ರವನ್ನು ಕಿರಣ್ ನಾರಾಯಣ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಹುಶಃ ನಂಗನ್ಸುತ್ತೆ ಕ್ರೌರ್ಯ ಇಲ್ಲಿ ಸ್ವಲ್ಪ ಹೆಚ್ಚಿನದೇ ಇರಬಹುದು, ಆದರೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅದು ದಾಖಲಾಗಿದೆ. ಸಮಾಜದ ಎಲ್ಲ ವರ್ಗಗಳಲ್ಲೂ ಒಂದು ರೀತಿಯಲ್ಲಿ ದಬ್ಬಾಳಿಕೆಯನ್ನು ಮಾಡುವಂಥ ವ್ಯಕ್ತಿಗಳಿದ್ದೇ ಇರ್ತಾರೆ, ಶೋಷಣೆ ಮಾಡುವಂಥ ವ್ಯಕ್ತಿಗಳಿದ್ದೇ ಇರ್ತಾರೆ. ಅವರ ಮುಖವಾಡಗಳನ್ನು ಕಳಚುವುದರ ಮುಖಾಂತರವಾಗಿ ಈ ಚಿತ್ರದಲ್ಲಿ ಒಂದು ಸಂದೇಶವನ್ನು ನೀಡಿದ್ದಾರೆ. ಕಥಾನಾಯಕ ನಿಜವಾಗಿಯೂ ಕೂಡ ಕನ್ನಡಕ್ಕೆ ಮತ್ತೊಬ್ಬ ಹೀರೋ ದಕ್ಕಿದ್ದಾನೆ ಅನ್ನೋದು ನಮ್ಮ ಸಂತೋಷದ ಸಂಗತಿ.
Thank you sir. Sir.
ಸಂತೋಷ ಆಗಿದೆ. ಯಾಕೆ ಅಂದರೆ ಇದು ಹೊಸ ನಟನೆ ಅಂತ ಅನ್ನಿಸ್ತಾ ಇಲ್ಲ. ಭಾಳ ಸರ್ ಹೇಳ್ದಂಗೆ ಇದು ಒಂದು ಲೇಬರ್, ಇದು ಡೆಲಿವರಿ ಬಾಯ್ಸ್ ಸಬ್ಜೆಕ್ಟ್ ಇಟ್ಕೊಂಡು ಮಾಡಿದ್ದಾರೆ. ರಿಯಲಿ ಭಾಳ ನ್ಯಾಚುರಲಾಗಿ ಮೂಡಿ ಬಂದಿದೆ. ಇದ್ರ ಬಗ್ಗೆ ಭಾಳ ಒಂದು ಎಷ್ಟು ಹೇಳಿದರೂ ಕಡಿಮೆನೆ. ಇದಕ್ಕೇನಂದರೆ ಎಲ್ಲದಕ್ಕೂ ಹೆಚ್ಚಾಗಿ ಅಣ್ಣ ಅವ್ರು ಹೇಳ್ತಾರಲ್ಲ, ಅಣ್ಣ ಅವ್ರು ಹೇಳೋ ಥರ ಅಭಿಮಾನಿ ದೇವರು ಅಂತ ಏನು ಹೇಳ್ತಾರೆ ಅದೇ ಮತ್ತೆ ಈ ಒಂದು ಇದರಲ್ಲಿ ಕಂಟಿನ್ಯೂ ಆಗುತ್ತೆ. ಅಭಿಮಾನಿ ದೇವರು ಅಂತ ಏನು ಅಣ್ಣ ಅವ್ರು ಹಿಂದೆ ಹೇಳಿದ್ರು ಅದು ಈಗಲೂ ಅಕ್ಷರಶಃ ಸತ್ಯ. ಅದೇ ಥರ ಈ ಎಲ್ಲ ಜನಗಳು ಅವ್ರಿಗೆ ಆಶೀರ್ವಾದ ಮಾಡಿ ಮುಂದುವರಿಸಲಿ ಅಂತ ಹೇಳಿ.
ಅಲ್ಲ, ನಾನು ಕಿರಣ್ ಅವ್ರನ್ನ ಮಾತಾಡ್ಸ್ಬೇಕಾದ್ರೆ ಹೇಳಿದ್ರು, ಶಬ್ದವೇದಿ ಸಿನಿಮಾಗೆ ನೀವು ಬ್ಲಾಕ್ ಟಿಕೆಟ್ ಕೊಟ್ಟು ನಿಮ್ಮ ಮಗನ ಕರ್ಕೊಂಡೋಗಿದ್ರಂತೆ.
ಹೌದು,
ಯಾವ ಥಿಯೇಟ್ರ್ ಸರ್?
ನನಗೆ ಇಲ್ಲ ಇಲ್ಲ ಹೇಳ್ತೀನಿ
ಮರ್ತಾಗಿದೆ.
ಅಲ್ಲ, ಬ್ಲಾಕ್ ಟಿಕೆಟ್ ಕೊಟ್ಟು ಯಾಕೆ ಹೋದ್ರಿ ಅಂತ ಸಿಗ್ತಿತ್ತಲ್ಲ ಟಿಕೆಟ್ ಆರಾಮಾಗಿ.
ಅಲ್ಲ ಇಲ್ಲ, ಆ ಥರ ಏನಿಲ್ಲ,
ಆಗ ಆಟ
ಹಾಂ,
ಆ ಥರ ಏನಿಲ್ಲ. ಅದು ನನಗೆ ಒಂದು ಸ್ವಲ್ಪ ಇಲ್ಲೇ ಒಂದು ಹಾಂ ಕರ್ಕೊಂಡೋಗಿದ್ದೀನಿ.
ಇಲ್ಲಿ ಹೋಗೋರು. ಹಾಂ
ಅದು ಲಾಸ್ಟ್ ಪಿಕ್ಚರು ಅಣ್ಣ ಅವ್ರದ್ದು.
ಹಾಂ,
ನಾನು ತುಂಬ ಅಭಿಮಾನಿ ಅವರಿಗೆ. ಹಾಗಾಗಿ ಅವ್ರ ಪಿಕ್ಚರ್ಗಳು ಮತ್ತು ಇನ್ನೂ ಒಬ್ಬರೇ ಎಲ್ಲ ಇದರಲ್ಲೂ ನಾನು ಸ್ವಲ್ಪ ಅಭಿಮಾನಿನೇ. ಆದರೆ ಅಣ್ಣ ಅವ್ರಿಗೆ ತುಂಬ ಅಭಿಮಾನಿ.
so sweet, thank you,
ಅಣ್ಣ ಅವ್ರಿಗೆ.
thank you.
Okay, thank you.
ಅಮ್ಮ, ಸ್ವಲ್ಪ ಸ್ವಲ್ಪ ಮುಂದೆ ಬನ್ನಿ, ಸ್ವಲ್ಪ ಮುಂದೆ ಬನ್ನಿ.
ಹಾಗೆ ಹಾಗೆ ಮುಂದುವರಿಲಿ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಳ್ತಾ ಇದ್ದೀನಿ. Thank you very much.
Family oriented film ಬಂದು ನೋಡೋಣ, ಚೆನ್ನಾಗಿದೆ.
ಎಲ್ರಿಗೂ ನಮಸ್ಕಾರ. ನನ್ನ ಮಗನು ಈ ಚಿತ್ರದಲ್ಲಿ ಪಾತ್ರ ಮಾಡಿದ್ದಾನೆ. ನನಗೆ ಬಹಳ ಖುಷಿ ಅನ್ನಿಸ್ತು. ಅವನಿಗೆ ಅಮ್ಮ ಅನ್ನೋದು ಬರ್ತಿರ್ಲಿಲ್ಲ. 1.5 ವರ್ಷ ಅಮ್ಮ ಅನ್ನೋದು ಬರ್ತಿದ್ದಿಲ್ಲ. ಆಗಿನ ಕನಸು ಈಗ ನನಸಾಗಿದೆ. ತುಂಬ ಚಿತ್ರಗಳು ಮಾಡಿದ್ದಾನೆ. ಆದರೂ ಕೂಡ ಈ ಡೈರೆಕ್ಟರ್ಗಳಾಗಲಿ ಪ್ರೊಡ್ಯೂಸರ್ಗಳಾಗಲಿ ಗುರುತಿಸಿ ಅವನು ಕರೀತಾರಲ್ಲ, ಅದಕ್ಕೆ ಬಹಳ ಸಂತೋಷ. ಎಲ್ಲ ಫೀಲ್ಡ್ನಲ್ಲಿ ಕೂಡ ಕಷ್ಟ ಇದೆ ಅನ್ನೋದು ಗೊತ್ತಾಗತ್ತೆ ಈ ಪಿಕ್ಚರ್ನಿಂದ. ನಾನು ವಾಕ್ ಮಾಡಬೇಕಾದ್ರೆ ಸಂಜೆ ರಾತ್ರಿ ಇಷ್ಟು ಸ್ಪೀಡಾಗಿ ಹೋಗ್ತಾ ಇದ್ರು ಆ ಡಬ್ಬಿಗಳು ಕಟ್ಕೊಂಡು. ನಾನು ಹೇಳ್ತಾ ಇದ್ದೆ, ಅಲ್ಲ ಈ ಮನೆ ಮಂದಿ ಎಲ್ಲ ಹಿಂಗೆ ಓಡ್ತಾರಲ್ಲ, ಏನನ್ನ ಆಗ್ಬಿಟ್ರೆ ಎಷ್ಟು ಕಷ್ಟ ಅನ್ನೋದು ಯೋಚನೆ ಮಾಡಲ್ದಂಗೆ ಹೋಗ್ತಾರಲ್ಲ ಆ ಡಬ್ಬಿಗಳು ತಗೊಂಡು, ಅದ್ರಲ್ಲಿ ಏನಿರುತ್ತೆ ಅಂತ ಕೇಳಿದೆ ನನ್ನ ಮಗನಿಗೆ. ಒಂದು ದಿವಸ ಅವ್ನು ಕರೆದೆ, ತಮ್ಮ ಇದ್ರಲ್ಲಿ ಏನು ಇಟ್ಕೊಂಡು ಹೋಗ್ತೀರಿ ಅಂತ. ಇಲ್ರಿ, ಇದು ಊಟಕ್ಕೆ ತಗೊಂಡು ಹೋಗ್ತಾ ಇದ್ದೀವಿ, ಜನರು 5 ನಿಮಿಷ ಆದ್ರೂ ವಾಪಸ್ ಕಳಿಸ್ತಾರೆ ಅಂದ್ರು. ಅಪ್ಪ ಭಾಳ ಧನ್ಯವಾದಗಳು, 12 ಗಂಟೆ ತಗೊಂಡು ಹೋಗ್ತಾ ಇದ್ದೀರಲ್ಲ ನೀವು, ಪರಮಾತ್ಮ ನಿಮ್ಗೆ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಬೇಡಿದ್ದೆ. ಅದರಂತೆಯೇ ತುಂಬಾ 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 ಚೆನ್ನಾಗಿದೆ. ಅದರಲ್ಲಿ ನನ್ನ ಮಗನದು ಕೂಡ ಬಹಳ ಚೆನ್ನಾಗಿದೆ. ಬಹಳ ಬಹಳ ನನಗೆ ಸಂತೋಷ ಆಗಿದೆ. ಮುಂದೆ ಎಲ್ಲರೂ ಫೀಲ್ಡಲ್ಲಿ ಕಷ್ಟ ಇದೆ, ಆದ್ರೆ ಅದನ್ನು ಅನುಸರಿಸ್ಬೇಕು ಅನ್ನೋದು ತಿಳುವಳಿಕೆ ಬರುತ್ತೆ. Thank you.
Thank you ma'am, thank you.
Movie ತುಂಬ ಚೆನ್ನಾಗಿದೆ. ಒಳ್ಳೆ ಸೋಷಿಯಲ್ ಕಂಟೆಂಟ್ ಇರೋ ಮೂವಿ. ಎಲ್ಲರೂ ಬಂದ್ಬಿಟ್ಟು ನೋಡಿ. ಪರ್ಫಾರ್ಮೆನ್ಸ್ ಹೀರೋದು ತುಂಬ ಚೆನ್ನಾಗಿದೆ. ಅದೇ ಹೈಲೈಟ್ ಆ್ಯಕ್ಚುಲಿ ಮೂವಿನಲ್ಲಿ. ಫಸ್ಟ್ ಮೂವಿ ಅಂತ ಅನ್ಸೋದೇ ಇಲ್ಲ. ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. Like full complete professional acting ಮಾಡಿದ್ದಾರೆ. ಪ್ರತಿಯೊಬ್ಬ ಕನ್ನಡಿಗನು ಬಂದ್ಬಿಟ್ಟು ನೋಡಬೇಕಾಗಿರೋಂಥ ಚಿತ್ರ. ಪ್ರತಿಯೊಬ್ಬ ವರ್ಗದವರು ನೋಡ್ಬೋದು, ಎಲ್ಲರೂ ನೋಡ್ಬೋದು. ಯಾವುದೇ ಲ್ಯಾಗ್ ಇಲ್ಲ ಮೂವಿನಲ್ಲಿ. ಎಲ್ಲ ಥರ ಆಡಿಯನ್ಸ್ಗೂ ಕ್ಯಾಪ್ಚರ್ ಆಗುತ್ತೆ ಮೂವಿ. ದಯವಿಟ್ಟು ಥಿಯೇಟರ್ಗೆ ಬಂದ್ಬಿಟ್ಟು ನೋಡಿ. ನಮ್ಮ ಹೀರೋಗೆ ಬ್ಲೆಸ್ಸಿಂಗ್ಸ್ ಕೊಡಿ. Thank you.
ಎಲ್ಲರಿಗೂ ನಮಸ್ತೆ. ತುಂಬಾ ಚೆನ್ನಾಗಿ ಬಂದಿದೆ ಮೂವಿ. ಲೈಕ್ ರಿಯಲ್ ಲೈಫಲ್ಲಿ ನೋಡೋ ಅನ್ಸಂಗ್ ಹೀರೋಸ್ ಬಗ್ಗೆ ತುಂಬಾ ಸೋಷಿಯಲ್ ಕಾಂಟೆಂಟ್ ತುಂಬಾ ಸ್ಟ್ರಾಂಗ್ ಆಗಿ ರೆಪ್ರೆಸೆಂಟ್ ಮಾಡಿದ್ದಾರೆ. ಅಂಡ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಇಡೀ ಮೂವಿಲಿ, from end to end, like start to finish, he's carried the entire burden on his shoulders. ಅದು ತುಂಬಾ ಎವಿಡೆಂಟ್ ಆಗಿದೆ. ಅಂಡ್ ನಮ್ಮ ಫಿಲ್ಮ್ ಇಂಡಸ್ಟ್ರಿನ ನಲ್ಲಿ ಇಂಥ ಒಬ್ರು ಲೈಕ್ ಎವಾಲ್ವಿಂಗ್ ಹೀರೋ, ಇದು ನಮ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಲೈಕ್ ಇಂಥ ದೊಡ್ಡ ಸ್ಕ್ರೀನ್ ಅಲ್ಲಿ ನೋಡೋಕೆ ನಿಮ್ಮಂತ ಎಲ್ಲ ಸಪೋರ್ಟರ್ಸ್ ಇಂದ ಎಲ್ಲರೂ ಬಂದು ಥಿಯೇಟರಿಗೆ ನೋಡ್ಬೇಕು ಇಂಥ ಮೂವೀಸ್. ಕನ್ನಡ ಮೂವೀಸ್ನ ದಯವಿಟ್ಟು ಸಪೋರ್ಟ್ ಮಾಡಿ. I mean, we still good in the market, so please support Kannada movies. Tamil, Telugu ಹೇಗೆ ಸಪೋರ್ಟ್ ಮಾಡ್ತೀವಿ, ಕನ್ನಡ ಮೂವೀಸ್, ಇಂಥ ಮೂವೀಸ್ ಬೇಕು. ಇಂಥ ಮೂವೀಸಿಗೆ ಜನ ಬಂದು ಥಿಯೇಟರಿಗೆ ನೋಡ್ಬೇಕು. OTTಲಿ ಬರೋದು it's always ಆಮೇಲೆ. ದಯವಿಟ್ಟು ಥಿಯೇಟರಿಗೆ ಬಂದು ಎಲ್ಲರೂ ನೋಡಿ, ತುಂಬಾ ಚೆನ್ನಾಗಿದೆ. It's a full, it's paisa vasool picture.
Thank you.